ನಮಸ್ಕಾರ. ಆಧ್ಯಾತ್ಮಿಕ ವಿಷಯದಲ್ಲಿ ಆಸಕ್ತಿ ಇರುವವರಿಗೆ, ನಾವು ಸಾಮಾನ್ಯವಾಗಿ ಕೆಲವರ ಮನೆಗಳಿಗೆ ಪಿಂಡಪ್ರಧಾನ ಅಥವಾ ತಿಲತರ್ಪಣ ಬಿಡಿಸಲು ಹೋದಾಗ ಕೆಲವರು ಪಿಂಡವನ್ನು ಬಿಡಬೇಕು ಎಂದು ಹೇಳುತ್ತಾರೆ. ಪಿಂಡವನ್ನು ಬಿಡಬೇಕು ಎಂದರೆ ಮೂರು ತಲೆಮಾರಿನವರು ಇರಬಾರದು. ಅಂದರೆ ಪಿತಾ, ತಂದೆ, ಪಿತಾಮಹ, ತಾತ, ಪ್ರಪಿತಾಮಹ, ಮುತ್ತಾತ. ಹಾಗೆ ಅದಕ್ಕೆ ಒಬ್ಬೊಬ್ಬರಿಗೆ ವಸುರೂಪ, ರುದ್ರರೂಪ, ಆದಿತ್ಯರೂಪ ಎಂಬುದಾಗಿ ನಾವು ಆವಾಹನೆ ಮಾಡಬೇಕಾಗುತ್ತದೆ. ಆದ್ದರಿಂದ ಮೂರು ತಲೆಮಾರುಗಳು ಸಾವನ್ನಪ್ಪಿದ್ದರೆ ಮಾತ್ರ ಪಿಂಡಪ್ರದಾನವನ್ನು ಮಾಡಬೇಕು. ಇಲ್ಲದಿದ್ದರೆ ನೀವು ತಿಲತರ್ಪಣವನ್ನು ಬಿಟ್ಟರೆ ಸಾಕಾಗುತ್ತದೆ. ಕೆಲವರು ಸತ್ತಿರುವವರ ತಂದೆ ಬದುಕಿರುತ್ತಾರೆ, ಹಾಗೆ ಪಿಂಡ ಬಿಡಿಸಿ ಎಂದು ಹೇಳುತ್ತಾರೆ. ಅದು ಸರಿಯಾದ ವಿಷಯವಲ್ಲ. ಯಾವುದೇ ಒಂದು ಸಾವಿನಲ್ಲಿ ಮೂರು ತಲೆಮಾರುಗಳು ಸಾವನ್ನಪ್ಪಿರಬೇಕು. ಮೂರು ತಲೆಮಾರುಗಳಿಗೋಸ್ಕರ ನಾವು ಮೂರು ಪಿಂಡವನ್ನು ಇಡುತ್ತೇವೆ. ಮೂರು ತಲೆಮಾರಿನ ಆವಾಹನೆಯನ್ನು ನಾವು ಪಿಂಡಕ್ಕೆ ಮಾಡಬೇಕಾಗುತ್ತದೆ. ಆದ್ದರಿಂದ ಯಾರೂ ಕೂಡ ಸಹ ತಿಳಿಯದೆ ಸುಖ ಸುಮ್ಮನೆ ಪುರೋಹಿತರನ್ನು ಕರೆದು ಪಿಂಡ ಬಿಡಿಸಿ, ಪಿಂಡ ಇಡಿಸಿ ಎಂದು ಹೇಳುವುದು ಸರಿಯಲ್ಲ. ನಿಮಗೆ ಗೊತ್ತಿರದಿದ್ದರೆ ಗೊತ್ತಿರುವವರ ಬಳಿ ಅದರ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡು ಕಾರ್ಯವನ್ನು ಮಾಡುವುದು ಒಳಿತು. ಚೆನ್ನಾಗಿ ತಿಳಿದಿರುವ ಪುರೋಹಿತರ ಹತ್ತಿರ ನೀವು ಚರ್ಚೆ ಮಾಡಿ ನಂತರ ಕಾರ್ಯಕ್ರಮಗಳನ್ನು ಯಾವ ರೂಪರೇಷೆಯಲ್ಲಿ ನಡೆಸಿಕೊಡಬೇಕು ಎಂಬುದನ್ನು ನೀವು ಮೊದಲೇ ನಿರ್ಧರಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಅಭಾಸಕ್ಕೆ ಒಳಗಾಗಬೇಕಾಗುತ್ತದೆ. ನೀವು ತರ್ಪಣ ಎಂದು ಪುರೋಹಿತರನ್ನು ಮನೆಗೆ ಕರೆದು ನಂತರ ಯಾರೋ ಸಂಬಂಧಿಕರು ಹೇಳಿದರು ಎಂದು ಪಿಂಡಪ ಪಿಂಡಪ್ರದಾನವನ್ನು ಮಾಡಬೇಕು ಎಂದು ಹೇಳುತ್ತಾರೆ. ಆಗ ನಾವು ತ್ರಿಜನ್ಮದ ಹೆಸರುಗಳನ್ನು, ಮೂರು ತಲೆಮಾರುಗಳ ಹೆಸರುಗಳನ್ನು ಕೇಳಿದಾಗ ಅವರಿಗೆ ಹೆಸರುಗಳೂ ಕೂಡ ಗೊತ್ತಿರುವುದಿಲ್ಲ. ಆದ್ದರಿಂದ ಯಾರೇ ಪಿಂಡಪ್ರದಾನವನ್ನು ಮಾಡಬೇಕಾದರೆ ಮೂರು ತಲೆಮಾರು ಸತ್ತಿರುವವರ ಹೆಸರು ನಿಮಗೆ ಗೊತ್ತಿರಬೇಕು. ತಂದೆ, ತಾತ, ಮುತ್ತಾತ. ನಮಸ್ಕಾರ.